ಅವ್ವ ಫೋನ್ ಮಾಡಿಲ್ಲ ಕಣ ಅವಳು.
ಯಾಕೆ ಮಾಡಿದ್ಲು?
ಹಾಂ ಬರ್ತೀನಿ ಅನ್ಕೊಂಡು.
ಬರ್ಬೇಕವಳು, ಬರ್ಬೇಕನಪ್ಪ. ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಅಲಕ್ಕಲ್ಲ ಮಗ. ಅವಳು ಬಾಲಿ ಮುನ್ನಾಕ ಅವಳಿಗೆ ಮಾನ ಮರುವುದಿಲ್ಲ ಮುಂಡೆಗೆ. ಲೋಪರ್ ಮುಂಡೆಗೆ ಕಿತ್ತೋದ್ ಮುಂಡೆಗೆ. ಹಾಂ, ಆ ಲೋಪರ್ ಮುಂಡೆಗೆ ಮಾನ ಮರುವುದಿಲ್ವಾ? ಹೇಗೆ ತೆಗ್ ಬೆಂಕಿಕ ಅಲ್ಲ, ಎಷ್ಟ್ರ ಮಟ್ಟಿಗೆ ಎಷ್ಟ್ರ ಮಟ್ಟಿಗೆ ನನ್ನ ಸೊಸೆ ಬಸ್ರಿ ತಾಡು. ಯಾರು ಹೆಸ್ರು ಹೇಳೋದು ಅದು? ಅಯ್ಯೋ ಬಿಡು ಅತ್ತಾಗೆ, ಆಗಿದಾಯ್ತು ಹೋಗಿದೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಏನೋ ಕರ್ಕ ಬಂದ್ಬಿಟ್ಟ, ಚೆನ್ನಾಗಿ ನೋಡ್ಕೊಳ್ಳೋದು ಅನ್ಕೊಂಡು ಜ್ಞಾನ ಇಲ್ದಾನೆ ಇವಳು. ಇಲ್ಲಿ ಲೋಪರ್ ಮುಂಡೆ ಆ ಬೆಣ್ಣ ಕಂಡ್ರೆ ಆಗ್ದಾನೆ ಮಾಡ್ಬೇಕಾಯ್ತದಿಲ್ಲ ಅನ್ಕೊಂಡು ಹಿಂಗೆ ಹೋದ್ಲಲ್ಲ ಇವಳು. ಈಗ ಹುಣ್ಣಕ್ಕೆ ಫೋನ್ ಮಾಡಿದಾಳೆ, ಏನು ಮಾಡಕ್ಕೆ ಫೋನ್ ಮಾಡಿದಾಳ? ಯಾವುದೇ ಕಾರಣಕ್ಕೂ ಮಗ ಹಿಂಗಂತೀನಿಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ಅವಳನ್ನ ತುಂಬ ಮನೆಗೆ ಸೇರ್ಸಂತ ಮನ್ಸನ್ನೇ ಮಾಡಬೇಡ ನೀನು ಯಾವುದೇ ಕಾರಣಕ್ಕೂ. ಇವತ್ತು ಆ ಎಣ್ಣೆ ಪಾಪ ಬೆಳಿಕೊಂಡು ನಾನೇ ದಿವಸ ಕಾಲು ಜಾರಿ ಬಿದ್ಬಿಡೋನಕ್ಕಲ್ಲ ನಾನು, ಕಾಲು ಜಾರಿ ಬಿದ್ಬಿಡೋಣ ನಾನು. ಯಾವ ಥರ ಹಿಂಸೆ ಆಗಿತ್ತು ಗೊತ್ತಾ? ಅಯ್ಯಪ್ಪ.
ಸರಿ ಬಿಡವ, ಏ ಹುಷಾರಾಗಿ ಇರವ. ಆಮೇಲೆ ನಡ ಗಿಡ ಮುರ್ಕೊಂಡು ಜಾರ್ ಬಿದ್ಬಿಟ್ಟು ಅದು ಬೇರೆ ಆಚಾರ. ನೀನು ಸರಿ ಬಿಡು.
ಇನ್ನೇನು ಮಾಡನ್ಲೆ, ಇನ್ನೇನು ಮಾಡೋಣ? ಹೆಣ್ಣು ಪಾಪ ಒಂದೇ ಬೆಳಗ್ಗೆ ಎಲ್ಲನೂ ಒಂದೇ ಭಂಗ ಮಾಡ್ತದಲ್ಲ, ಏನು ಮಾಡ್ಬೇಕು ಹೇಳು? ಇನ್ಯಾರು ಇದಾರು ಮಾಡ್ಕೊಡೋರು? ಮನೇಲಿ ಯಾರು ಇದಾರಲ್ಲ ಮಾಡ್ಕೊಡೋರು? ನಾನು ಮಾಡ್ದಾನೆ ಹೆಣ್ಣು ಒಂದೇ ಸಾಕು ಮಾಡೋಕ್ಕಾಗದ ಬಸ್ರಿ ಹೆಂಗ್ಸ? ಏನಾದ್ರು ಹೆಚ್ಚು ಕಮ್ಮಿ ಆಯಿತು, ಮೊದಲೇ ಡಾಕ್ಟ್ರ್ ಏನಂದಿದಾರು, ಅದನ್ನ ರೆಸ್ಟ್ ತಗೋಬೇಕು ಅಂತ ಅಂದಿಲ್ವಾ? ಈ ತೊಡಗಲಿಗೆ ಜವಾಬ್ದಾರಿ ಇದೆಲ್ಲ ನೆಟ್ಟಿಗೆ ಲೋಪರ್ ಮುಂಡೆಗೆ ಅವಳಿಗೆ ಕುರ್ಸಟ್ಟಿಗೆ ಅವಳಿಗೆ ಅವಳು ಲೋಪರ್ ಬಾಯಿ ಮುನ್ನಾಕ ಅವಳನ್ನ. ಇವಳೇನು ಸಾಮಾನ್ಯದವಳು ಅನ್ಕೊಬಿಡ ಅವಳನ್ನ, ಅವಳು ಕಿತ್ತದ ಬಾಯಿ ಮುನ್ನಾಕ ಅವಳನ್ನ. ಅವಳು ಉದ್ದಾರ ಅದಳ, ಉದ್ದಾರವ ಅವಳು, ಹಾಳು ಬಿದ್ದೋಯ್ತಾಳೆ ಲೋಪರ್ ಮುಂಡೆ.
ಆಳ್ ಬಿ ಸಾಯ್ಲಿ ಬಿಡು ಅವಳು. ಅವಳನ್ನ ಯಾರು ಇರೋ ಇರೋ ಅಂತ ಹಿಂಸೆ ಮಾಡ್ತಿದ್ದಾರ. ಫೋನ್ ಮಾಡಿದ್ರೆ ಚಂದಾಗಿ ಉಗ್ಬಿಟ್ಟು ಮಾಡ್ತೀನಿ ನಿನ್ನ ಅವ್ನು ಮಡ್ಗು. ಫೋನ್ ಗೀನ್ ಮಾಡಿದ್ರೆ ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ ಅನ್ಬಿಟ್ಟು ಚಂದಾಗಿ ಉಗ್ದೀನಿ. ಏನು ನಳ್ಳು ಆಗ್ತಿದ್ಲು ಹುಷಾರಿಲ್ಲ ನನಗೆ ಹಂಗೆ ಹಿಂಗೆ ಅಂತವ. ಸಾಯ್ಲಿ ಬಿಡು ದರ್ದ್ರ ಮುಂಡೆ. ಇನ್ನು ಫೋನ್ ಗೀನ್ ಮಾಡ್ಬೇಡ ನನಗೆ ಅಂದಿನಿ. ಕೊಸನ ಕಟ್ ಮಾಡಿದೆ ಉಗ್ದ್ಬಿಟ್ಟು ಚಂದಾಗಿ. ಇನ್ನು ಮಾಡಿಲ್ಲ ಅವಳು ಫೋನ. ಮಾನ್ಗೆಟ್ ಮುಂಡೆ ಊರು ತಿರ್ಕೊಂಡು ನಿಂತ್ಕೊಳಕ್ಕಿಲ್ಲ ಯಾಕದ್ ಬಿಡು. ನೋಡವ ನೀನೇ ನೀನೇ ಕರ್ಕ ಬರೋದಕ್ಕಲ್ಲ ಅಂತ ಅಂದ್ರು ನಾನು ಒಪ್ಪಕ್ಕಿಲ್ಲ ಕಣವ. ನನಗೆ ಇಷ್ಟ ಇಲ್ಲ ನನಗೆ ಯಾವುದೇ ಕಾರಣಕ್ಕೂ. ನನಗಂತೂ ಇಷ್ಟ ಇಲ್ಲ ಅವಳು ಕರ್ಕ ಬರೋಕ್ಕೆ.
ಏನು ಮಾಡಕ್ಕೆ ಕರ್ಕ ಬಂದೆ ಇಲ್ಲಿ? ಮಾಡಕ್ಕೆ ಕೆಲಸ ಇಲ್ಲ. ಅವಳು ಬೇರೆ ಕರ್ಕ ಬಂದ್ಬಿಟ್ಟು ಕುಣ್ಸ್ಕೊ ಗರಂದಾರಿ ಮುಂಡೆಯ. ಮನಹಾಳಿ ಮನಹಾಳಿಯ ಎಲ್ಲಾರೇ ನೋಡ್ಲ ಕೆಲ್ಸದವ್ರನ್ನ. ಹೋದ್ರು ಆಯ್ತದೆ ಒಂದು ಸಾವಿರ ರೂಪಾಯಿ ಕೊಟ್ಟುಡಕ್ಕೆ ತಿಂಗಳಿಗೆ ಇವಳು ಇರೋ ಗಂಟನಾರಿಯ ಇವಳು ಬಾಣ ಬಸ್ರಿ ಕಳ್ಸಗಂಟವ ನೋಡು. ಆಮೇಲೆ ಹಂಗಾರೆ ಅಲ್ಲಿ ಇನ್ನು ಅವಳು ಹೋದ್ಮೇಲೆ ತಾನೆ ಇನ್ನು ಅವಳು ಬಾಣ್ತಾನ ಮುಗಿಸ್ಕೊಬರೋ ಗಂಟ ತಾನೆ ನನ್ನ ಕೈಲಿ ಆದದ. ಅಡುಗೆ ಕೆಲಸ ಮನೆ ಕೆಲಸ ಮಾಡೋಣ ಯಾರನ್ನೇ ಇದ್ರೆ ನೋಡಪ್ಪ ತಗೆ ನೋಡು, ಬಂದು ಮಾಡ್ಕೊಂಡು ಹೋಲಿ.
ನೋಡ್ತೀನಿ ಬಿಡವ, ಏನೊಂದು ಏಳೆಂಟು ಸಾವಿರ ಕೊಟ್ರೆಲ್ಲ ಬರ್ತಾರೆ. ನೋಡ್ತೀನಿ ಬಿಡು. ಆ ಮುಂಡೆ ಮಾತ್ರ ಸೇರಿಸ್ಕೊಳ್ಳೋದು ಬೇಡ. ಯಾರು ಒಂದು ಒಳ್ಳೆ ಮೇಲೆ ಮನೆ ಕೆಲಸದವ್ರು ನೋಡ್ತೀನಿ ಬಿಡು. ನನಗೆ ಯಾರೋ ಒಬ್ರು ಪರಿಚಯ ಇದ್ದವ್ರೆ ಅವರೇ, ಅವ್ರಿಗೆ ಹೇಳ್ತೀನಿ.
ಸರಿ ಆಯಿತು, ಹೇಳ ಹೇಳ ಮಗ. ಇವಳನ್ನ ಇವಳು ನನ್ನೇ ದಮ್ಮ ಅನ್ಕ ಕುತ್ಕೋತಾರೆ, ಕಾಲು ಕಟ್ತಾರೆ. ಇನ್ನು ನಾನು ಬಿಟ್ರೆ ಗೊತ್ತಿಲ್ಲ ನಂಗೆ ಆಗದೆ. ಅವಳು ಅವಳು ಅನ್ಸಿಕೆ ತಪ್ಪು ಅಂತ ಮಾಡ್ಬೇಕು ಕಲ್ಲ ಮಗ. ನೀನೇನಾರು ಅನ್ಕೋ, ಅವಳು ಅನ್ಕೋತಿರದ ತಪ್ಪು ಅಂತ ಮಾಡ್ಬಿಟ್ಟು ನಿರೂಪಿಸ್ಬೇಕು ನಾವು. ಅವಳನ್ನ ದಮ್ಮಯ್ಯ ದತ್ತಯ್ಯ ಅನ್ಕೊಂಡು ಹೋಗ್ಬಾರ್ದು. ಅವಳಿಗೆ ಗೊತ್ತು ಏನೇ ಆದ್ರೂ ನನ್ನೇ ದಮ್ಮಯ್ಯ ಅನ್ಕೊ ಬರ್ತಾರೆ, ನನ್ನೇ ಕಾಲು ಕಟ್ಕೊ ಬರ್ತಾರೆ ಅನ್ಕೊಬಿಟ್ಟವಳೆ. ನನ್ನ ಕೋಳಿಂದಾನೆ ಬೆಳ್ಕರಿತದೆ ಅಂದ್ಬಿಟ್ಟು ಅವಳು ಓಪನ್ ಮಾಡಿ ಹಾಳು ಬಿದ್ದೋಗ್ಲಿ. ಎಲ್ಲಾರು ಮನೆ ಕೆಲಸ ನೋಡು ನೋಡಿ ಎಲ್ಲಾರಿಗೆ. ಹ್ಞೂ ಪಾಪ ಬೆಣ್ಣ ಒಂದೇ ಸಾಕು ಮಾಡೋಕ್ಕೆ ಹೊಟ್ಟೆ ಉರಿತದೆ. ಹಿಂಗ ಬುದ್ಧಿ ಕಲಿಯೋದು ತೋಪರ್ ಮಾಡಿ. ನನಗಿರೋಂಥ ಯಾವ್ದಾರನೂ ಇಲ್ವಲ್ಲ ಅವಳಿಗೆ. ಅವ್ಳು ತಿನ್ಬೇಕು, ಊರು ಸುತ್ತಬೇಕು. ಅವಳು ಸೋಂಬೇರಿ ಬಾಯಿ ಮುಣ್ಣಾಕ. ಮಗಳು ಮನೆ ಇದ್ದಾಳಂತಲ್ಲ, ಮಗಳ ಮನೆ ಇರ್ಲಿ ಸುಮ್ಕಿರೋದು. ಎಷ್ಟು ದಿವ್ಸ ಕಂಡು ನೋಡ್ಕೊಂಡು ಅವಳು ಮಗಳು ನೋಡದೆ.
ಓ ನೋಡ್ಕತ್ತಾಳ ನೋಡ್ಕತ್ತಾಳ ಅವಳು ಮಗಳು. ಹೊಸ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅವ್ಳು. ನೋಡ್ಕೊಳ್ಳೋದು ನಾನು ಕಂಡಿಲ್ವಾ? ಸುಮ್ಕಿರು, ಏನಾರು ಮಾಡ್ಕೊಳ್ಳಿ ನಮ್ಗೇನವ ಸುದ್ದಿ ಕಟ್ಕೊಂಡು ನಮಗೇನು. ಅವಳು ಯಾವತ್ತು ಕಾಲೆತ್ತಿ ಕಡ್ಬಿಟ್ಟು ಹೋದ್ಲು ಅವತ್ತಿಗೆ ಮುಗ್ದೋಯ್ತು. ಸುಮ್ಮನೆ ಯಾಕೆ ಸಾಕಾಗಬೇಕು? ಅಯ್ಯ ಬಿಡು, ಅವಳು ಹಾಲು ಬಿದ್ದೋದ್ರು ಹೋಗ್ತಾಳೆ ಹೋಯ್ತಾಳೆ ಅಂತ ಅದಕ್ಕೆ ತಲೆಗೆಡ್ಸ್ಕೋಬೇಕು.
ಆಳ್ ಬಿದ್ದು ಹೋಗ್ಲಿ ಬಿಡು. ಏನಂಗೆ ಮಾತಾಡ್ತಿದ್ರಿ ಅವ್ನು ಮಗನೇ?
ಅಯ್ಯೋ ಚಿಂದಂತ ಸೊಸೆ ಬಗ್ಗೆ ಮಾತಾಡ್ತಿದ್ದೋ.
ಆ ಬಡಿದ್ರ ಬಗ್ಗೆ ಮಾತಾಡಿದ್ರು ಆಯ್ತದಾಕು.
ಫೋನ್ ಮಾಡಿದ್ಲಂತೆ ಬರ್ತೀನಿ ಅನ್ಕೊಂಡು.
ಏನು ಮಾನ ಮರುವದಿದ್ದಾಕು. ಬೇಡ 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 ಬೇಡ, ಅವಳು ಬರೋದು ಬೇಡ, ಮೂರು ದಿವಸ ಇರೋದು ಬೇಡ, ತಿರ್ಗಾ ಓಡೋದು ಬೇಡ. ಅವಳಂತೆ ಅವಳು ಇರಲಿ ಬಿಡು, ಸವಾಸ ಬೇಡ ನಮಗೆ. ಅದ್ಯಾಕೆ ಓ ಅದೇನೋ ಒಂಚೂರಂತೆ ಹಂಗೆ ಅವ್ರ ಸವಾಸ ಬೇಡ. ಸುಮ್ಮನಿರು ಸುಮ್ಮನಿರು. ಅವಳೇನು ಸಾಮಾನ್ಯದವಳಲ್ಲ ಅವಳು, ಅವಳು ಸವಾಸ ಬೇಡಕ್ಕ ಸುಮ್ಕಿರಿಗ ನಿನ್ಗೆ ಗೊತ್ತಿಲ್ಲ.
ಬೇಡ ಅಂತಾನೆ ಹೇಳ್ತಿರೋದು. ಅದಕ್ಕೆ ಮನೆ ಕೆಲಸ ನೋಡ್ಲಾ ಅಂತೇವ್ನಿ. ಎಲ್ಲ ನೋಡ್ಲಿ ಬಿಡಿ, ಹೋದ್ರ ಹೋಯ್ತು ಒಂದು ಏಳೆಂಟು ಸಾವಿರ ಕೊಟ್ಬಿಡೋದು. ಕೊಟ್ಬಿಟ್ಟು ಮನೆ ಭಂಗ ಮಾಡ್ಕೊಡೋವ ಎಲ್ಲಾನು ಮನೆ ಸೀಟೋದು ಗುಡ್ಸೋದು ಬೆಳಗೋದು ತೊಳೆಯೋದು ಅಡುಗೆ ಮಾಡೋದು ಇಷ್ಟು ಕೆಲಸ ಅಂದ್ಬಿಟ್ಟು ವಹಿಸ್ಬಿಟ್ರೆ ಮಾಡ್ಕೊಂಡು ಹೋಗ್ಲಿ ಬಿಡು. ಇನ್ನೇನು
ಗೊತ್ತಾಷ್ಟು ಮಾಡಿ ಸುಮ್ಮನೆ ಅವಳು ಬರುವಂಥವಳಲ್ಲ, ಅವಳು ಬಂದರು ಬಾಳಲ್ಲ. ಹೋಗು, ಏನು ಅನ್ಕೊ ನನ್ನಿಂದನೇ ಕೂಡ ಅನ್ಕೊಂಡಿಂದನೇ ಬೆಳ್ಕರಿತದಂತ ಆಡ್ತಾಳೆ. ಹೋಗು, ಯಾರಿಗಾರು ಹೋದ್ರು ಆಯ್ತದೆ, ದುಡ್ಡು ಮಕ ನೋಡ್ಕೊಂಡು ಕೂತ್ಕೊಂಡ್ರದ. ಯಾರನ್ನಾರು ಪತ್ತೆ ಮಾಡ್ಲ ಮಗ? ಹೇಳಿನಿ ಹೇಳಿನಿ ಅಣ್ಣನಿಗೆ, ನೋಡ್ತೀನಿ ತಾಡು. ಆಯಿತು, ಎಲ್ಲ ಅವಳು?
ಹಾಸ್ಪಿಟ್ಲ್ ಕರ್ಕೊ ಹೋದೆ, ಒಂಚೂರು ಹೊಟ್ಟೆ ಚುಳ್ಕ ಚುಳ್ಕಂತ ನೋಯ್ತದೆ ಅಂದ್ಬಿಟ್ಟು. ಅಯ್ಯೋ ಸುಮ್ಮನಿರಪ್ಪ ತಾಗಿ, ಏ ನಮಗೆ ನೆಮ್ಮದಿ ಇದ್ದದ ಮನೆ ಒಳಗೆ. ಅಲ್ಲ ಈ ಮುಂಡೆಗೆ ಏನು ಬಂದಿರೋದು ಕೇಳಿ ಒಳಗೆ ತೊಡಗಲ್ ಮುಂಡೆಗೆ ಎಲ್ಲಾರು ಅಚ್ಚುಕಟ್ಟಾಗಿ ಆದಷ್ಟು ಮಾಡ್ಕೊಂಡು ಬಂಗವ ಹೆಂಗಿರ್ಬೋದು. ಸೊಸೆ ಕೊಟ್ಟು ಮಾತಾಡ್ಕೊಂಡು ಮಕನು ಗಡಿಗೆಗೆ ಹತ್ರ ಮಾಡ್ಕೊಂಡು ಕುತ್ಕೊತಾಳೆ. ಏನು ಮಗಳು ಹಂಗೆ ಕುಣ್ಸ್ಬಿಟ್ಟಿ ಕಳ ಅದಕ್ಕೆ ಏನು ಮಸ್ರೆಯ ಇಕ್ಕೋದು ಸುಮ್ಮನೆ ಅದದ. ಇವತ್ತು ನಮ್ಮನೆ ಎಷ್ಟು ಸಂಕಟ ಹತ್ತುತ್ತಾ ಇದಾವೋ ಅಷ್ಟು ಅನ್ಬೋಸ್ತಾಳ ಅವಳು. ಅವಳು ಬಸ್ರಿ ಹೆಂಗ್ಸ ಅಯ್ಯೋ ಅಪ್ಪ ಅನ್ಸ್ರು ಒಳ್ಳೇದದ. ಆ ಪಾಪ ಅದಕ್ಕೆ ಆಗಿರ್ ಮಾಡ್ಕೊಬೋದಿತ್ತಿಲ್ಲ ಇಷ್ಟು ದಿವಸ ಅವಳ ಕೈಲೇ ಮಾಡಿಸ್ತಿತ್ತ. ಈಚೆ ಕಡ್ಡಿ ತೆಗ್ದು ಆಚೆ ಕಡೆಗೆ ಮಾಡ್ತಿತ್ತಿಲ್ವಲ್ಲ ತೊಡಗಾಲಿ ಅವಳು ಬಾಯಲ್ಲಿ ಮುನ್ನಾಕ. ಏನು ಕತೆ ಏನೋ ಕಾಣೆಕ ತೋಗಪ್ಪ. ಇವ್ರ ಮನೆಗಾರ ಹಬ್ಬಕ್ಕಾರ ಓಟ್ ಬರಿ ಮಾರಿಯ ಗುಂಡಮ್ಮನ ಮನೆಗೆ ಸಂಜೆ ಮೇಲಾರು ಹೋಗಿ ಊಟ ಮಾಡ್ಕೊ ಬಂದ್ಬಿಡಿ.
ಅಯ್ಯೋ ಹೋಗ್ದಾರ ಆಯ್ತದ ಹೋಗತ್ತಾಗ ಅಲ್ಲಿಗೆ ಬೇರೆ ಏನು ಹೋಗೋಣ ಅಷ್ಟೊತ್ತಲ್ಲಿ ಹೋಲ ನೀನೇ ಹೋಯ್ತೀನಿ ಅಲ್ಲಿಗೆ ಬೇರೆ ಹೋಯ್ಕಿಲ್ಲ ಅನ್ಕತ್ ಹೋಗು. ನನಗೆ ಮನ್ಸು ನೆಮ್ಮದಿಲ್ಲ ಅಲ್ಲಿ, ಏನು ಮಾಡಕ್ಕೆ ಹೋಗಾನೆ, ಹೋಯ್ಕಿಲ್ಲ ಹೋಯ್ಕಿಲ್ಲ. ಅಯ್ಯೋ ಪಾಪ ಅಮ್ಮ ಏನು ಮಾಡೋದ್ಲ, ಕಲಿಬೇಡ್ದು ಒಳ್ಳೆ ಬುದ್ಧಿ ಕಲಿಬೇಡಕನವ ನೀನು, ಗಂಡ ಮನೆ ಹೆಚ್ಚು ಬಾಳ್ಬೇಡ ಅಂತ ಹೇಳ್ಕೊಟ್ಟಿದ್ದಾಳ ಅಮ್ಮ ಪಾಪ. ಇವು ಕಲ್ತಿರೋ ದುರ್ಬುದ್ಧಿಗೆ ಅಮ್ಮ ಏನು ಮಾಡೋದು? ಹೋಗು, ಹೋಗ್ಬಿಟ್ಟು ಬರೋಗು ಊಟ ಮಾಡ್ಕೊಂಡು ಬರೋಗು ಹೋಗಿ ಏನೇನು ಮಾಡಿಯೇ ಬೇಜಾರು ಮಾಡ್ಕೊ ಬೇಜಾರು ಮಾಡ್ಕೊತಾರೆ ಹೋಗು. ಅವರು ಹಬ್ಬ ಕೇಳಿರಕ್ಕೆ ತೋಲ ಅವಳಿಗೆ. ಅಮ್ಮ ಪಾಪ ಅಷ್ಟೇ ಕಂಡೀಷನಾಗ ಅವಳೆ ಕಲ ಮಾತ್ರ. ಮಗಳು ಇನ್ನು ನೋಡು ಎತ್ತು ತಾಯಿಗೆ ಬೇಡ್ದೋದು ಮಗಳು ಅಂದ್ರೆ ಅವಳು ಎಷ್ಟು ಮಟ್ಟಿಗೆ ಯೋಗ್ಯತೆ ಉಳಿಸ್ಕೊಂಡವಳೆ ಅನ್ನೋದನ್ನ ಅಲ್ಲೇ ಲೆಕ್ಕ ಹಾಕು. ಅಯ್ಯೋ ಏನಾರು ಮಾಡ್ಕೊಳ್ಳಿ ಹೋಗಪ್ಪ, ಯಾವ ಬಡಿ ಅವ್ರ ಕುಟ್ಟೆಲ್ಲ ಹೊಡ್ದಾಡಕ್ಕೆ. ಅವ ಅಮ್ಮ ಏನು ಮಾಡೋಳು ಪಾಪ, ಓಟ್ ಪುರಗಿ ನೀವೇ ಕಣ್ಣು ಇರ್ತವೆ.
ಅಯ್ಯೋ ನಾನೇನು ಹೋಗೋಣ ಹೋಗಪ್ಪ ತಗಿ, ನನಗೆ ಇಲ್ಲಿ ಇಲ್ಲಿ ಪಾಪ ಹೆಣ್ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ.
ಸಂಜೆ ಮೇಲೆ ಹೋಗ್ಬಿಟ್ಟು ಬರೋಗ್ರವ ಅಪ್ಪ ನೀನುವೆ ಎದ್ದೆಷ್ಟು ಹೊತ್ತಿಗೆ ಬಂದ್ಬಿಡೋಗ್ರವ. ಅಮ್ಮ ಅಷ್ಟೊಂದು ಕರ್ತದೆ ಪಾಪ, ಬೇಜಾರು ಮಾಡ್ಕೊತದೆ ಓಟ್ ಬರೋಗತ್ತಾಗೆ. ಇನ್ನೇನು ಮಾಡೋಕ್ಕಾಗದು, ಇವಳು ಕಲ್ತಿರೋ ಬುದ್ಧಿಗೆ ಪಾಪ ಅಮ್ಮ ಏನು ಮಾಡೋದು, ಓಟ್ ಬರೋಗಿ.
ಅಯ್ಯೋ ಪಾಪ ಅಮ್ಮ ಏನು ಪುಣ್ಯತ್ಕಿತಿ ಅವಳೇನಪ್ಪ ಮಾಡಾಳು, ಒಳ್ಳೆ ಬುದ್ಧಿ ಕಲಿಬೇಡ ಅಂದರ್ಲ ಈಗ ನೀನು ಕೆಟ್ಟ ಬುದ್ಧಿ ಕಲ್ತು ನಾನು ಹೊಣೆಯ. ಹಂಗ ಅಮ್ಮ ಏನು ಮಾಡಾಳು, ಏನಪ್ಪ ಆಟಿ ಹಿಂಸೆ ಮಾಡಿದ್ಲು, ಇಲ್ಲಿ ಬಿಟ್ಟು ಹೋಗೋಕೆ ಬೇಜಾರು ಮಗ ನನಗೆ ಏನೋ ಎಂತು ಅಂತ.
ಅಯ್ಯೋ ನಾವಿಲ್ವ, ನಾವು ನೋಡ್ಕೊತೀವಿ ಹೋಗು, ದಿವಸ ಇಲ್ವಾ ನಾವಿಲ್ವಾ, ತಲೆ ಕೆಡ್ಸ್ಕೊಂಡಿರಿ ನೀವು ಸುಮ್ಮನೆ ಅದು ಇದು ಅಂತ ಟೆನ್ಷನ್ ಮಾಡ್ಕೊಂಡು ಇದು ಮಾಡೋ ಬದಲು ಒಂದು ದಿವಸ ಓಟು ಹೋಗ್ರಾಯ್ತದೆ ಮನಸ್ಸು. ಓಟ್ ಬರೋಗು ಅವಳು ಇದು ಬಂದ್ರಷ್ಟು ಹೋದ್ರಷ್ಟು ಅವಳು ಬಂದ್ರು ನಾವು ಮನೆ ಒಳಗೆ ಸೇರ್ಸ್ಕೊಳ್ಳೋದು ಬೇಡಕತ್ತೆ. ಇಷ್ಟೆಲ್ಲ ಆದಮೇಲೆ ಅವಳನ್ನ ಮನೆ ಒಳಗೆ ಬೇರೆ ಸೇರ್ಸ್ಕೊಂಡು ಕೂತ್ಕೊಂಡಿಯಾ ಬೇಡಕಂತೆ ಹೋಗವ, ನೀನು ತಲೆಗೆಡ್ಸ್ಕೊಬೇಡ ನೀನು. ಓಟು ಬರೋಗ್ರವ ಇದ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಎದ್ದೆ ಹೊತ್ತಿಗೆ ಬಂದ್ಬಿಡೋಗಿ ಹೋಗಿ ಸಂಜೆ ಊಟ ಮಾಡಿ ಮನೆ ಕಳಿ ಎದ್ದು ನಾಷ್ಟ ಪಾಷ್ಟ ಮಾಡ್ಕೊಂಡು ಬರೋಗಿ ಹೋಗಿ ಅಪ್ಪ ನೀನು ಹೋಗ್ಬಿಟ್ಟು.
ಅಯ್ಯೋ ಹೋಗ್ಬಿಟ್ಟು ಬತ್ತಿ ಸುಮ್ಕಿರತ್ತಾಗ ಅಮ್ಮ ಬೇಜಾರು ಮಾಡ್ಕೊತಾಳೆ ಕಲ ನಿಮ್ಮ ಮತ್ತೆ ನೋಡು ಬರ್ನಿಲ್ವಲ್ಲ ಬುಡ್ನಿವಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊತದೆ. ಏನು ಮಾಡಿಯೇ ನೀನು ಹಬ್ಬಕ್ಕೆ ಹೇಳ್ಬಿಟ್ಟು ಹೋಗೋರು ಏನು ಹೋಗ್ನಿಲ್ಲ ಅಂದರೆ ಇದ್ನ ಹೊಸಿ ಬೇಜಾರು ಮಾಡ್ಕೊಂಡಾರ ಬರ್ನಿವಲ್ಲ, ಅವಳ ಮೇಲಿರೋ ಕೋಪಕ್ಕೆ ಇಲ್ಲಿಗೆ ಬರ್ನಿಲ್ಲ ಅನ್ಕತ್ತಾಳವಮ್ಮ. ಹೋಗ್ಬಿಟ್ಟು ಬರ್ತೀವಿ ಬಿಡು. ಅವ್ರೇನು ಮಾಡಿದಾರು ಅಂತ ತಾಯಿ ಹೊಟ್ಟೆಲಿ ಹುಟ್ಟಾಳ ನೋಡವ ಕುಲ್ಪುತ್ರಿ. ಕುಲ್ಪುತ್ರಿ ಯಾವ ಮಟ್ಟಿಗೆ ಹುಟ್ಟಾಳೆ ಅಂದ್ಬಿಟ್ಟು ಏನು ಮಾಡೋದು, ಹೋಗತ್ತಗೆ ಏನೋ ಒಂದು ಒಳ್ಳೇದಾಗ್ಲಿ ಅತ್ತಗೆ, ಹೋಗ್ಬಿಟ್ಟು ಬತ್ತಿ ಸುಮ್ಕಿರತ್ತಗೆ.
ಸರಿ ಆಯಿತು, ಹೋಗ್ಬಿಟ್ಟು ಬರೋಗು, ಅಪ್ಪನ ಕರ್ಕೊಂಡು ಹೋಗಿ ಇಬ್ರು ಸಂಜೆಲಿ ಹೋಗಿ, ನಾನು ಹೋಯ್ಕಿಲ್ಲ ಕತೆ.
ಕೂಟ್ರಲ್ಲಿ ಬಿಟ್ಕೊಟ್ಟು ಊಟ ಮಾಡ್ಕೊ ಬಂದ್ಬಿಡಕ್ಕಾಯ್ತಿಲ್ವಲ್ಲ.
ಇಲ್ಲ ಕತೆ ಹೋಗು, ಏನು ಮಾಡೋಕ್ಕೆ ಇಲ್ಲ ಕತೆ, ಅಲ್ಲಿ ಬರಲ್ಲ ಏನು ಬೇಡ ಕತೆ ಹೋಗು, ನಾನು ಬರೋಕಿಲ್ಲ ಕತೆ, ಹೋಗಿ ನೀವು ಊಟ ಮಾಡ್ಕೊ ಬರೋಗಿ.
ಸರಿ ಬಿಡಪ್ಪ ಆಯಿತು.
ಎಲ್ಲಾರೇ ಇರ್ತಿ ಅನ್ಕೊಂಡು ಅಚ್ಚುಕಟ್ಟಾಗಿ ಬೆನ್ನು ಉಜ್ಜಿಸ್ಕೊಂಡು ನೀರು ಇಸ್ಕೊಂಡು ಹೆಂಗಿರ್ಬೋದು ಪಾಪ. ಇವ್ನಿಗೆ ಆಸೆ ಯಾಕೆ ಹಂಗೆ ಸೇರಿಕಿವಲೆ ಆ ಬಡ್ಡಿ ಹೆಣ್ಗೆ ಅರ್ಥ ಆಯ್ಕಿಲ್ ಬಾವೆಲ್ಲವ.
ಆ ಮುಂಡಕ್ಕೆ ಅದು ಅರ್ಥ ಆಯ್ತದೆ ಕತೆ ಬಾ ಮರೆಯ, ಅದೇನೋ ಅಂತಿದ್ರು ಅಂತಂಗೆ ಆಯ್ತು ಕತೆ. ಆ ಮುಂಡೆದು ಅದು ಕಂಡದೆ ಗಂಧ ಗಾಳಿಯ ಕತೆ. ಅದಕ್ಕೆ ಮನೆ ಕೆಲಸದವ್ರನ್ನ ಯಾರು ಹೇಳು ಅಂತ ಅಂದೀನಿ. ಬರ್ಲಿ ಸುಮ್ಕಿರು, ಈ ಕೆಲಸಕ್ಕೆ ತೊಂದರೆ ಆಗಿರೋದು ಯಾರು ಒಬ್ರು ಆಡ್ಬೇಕು ಅಲ್ವಾ? ಬೇಡ ಬಿಡು ಅವಳು, ಕೂಲಿನ ಕೊಟ್ಟು ಮಾಡ್ಸೋದು ಏನಂತೆ, ಕೊಟ್ಬಿಡೋದು ಕಾಸ ಒಂದು ಏಳು ಎಂಟು ಸಾವಿರ ತಿಂಗಳಿಗೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗವ ಅನ್ನೋದು. ಯಾರನ್ನಾರ ಹತ್ರದಲ್ಲಿ ಯಾವ ಊರಾರೆ ನೋಡದ ಏನಂದರು ಹೆಂಗೆ ಗೊತ್ತಾಗೆ ಬೇಕಾರೆ ಮನೆಯದಲ್ಲ ಅಲ್ಲಿ ಹಳೆ ಮನೆ ಕೊಟ್ಟೆ ಬಿಡೋದು, ಯಾರು ಬತ್ತೀವಿ ಇತ್ಕೋತೀವಿ ಅಂದರೆ ಇತ್ಕೊಂಡು ಬಂದು ಮನೆ ಭಂಗ ಮಾಡ್ಕೊಂಡು ಹೋಗ್ಲಿ. ಇವು ಏನು ಬಸ್ರಿ ಕಳ್ಸಿದ್ಮೇಲೆ ಇನ್ನು ನನಗಾದದಪ್ಪ, ಕೂತ್ಕೊಂಡ್ರೆ ಹೇಳಕ್ಕಾಕಿಲ್ಲ, ಎದುರು ಕೂತ್ಕೊಳಕ್ಕಾಕಿಲ್ಲ, ಮಂಡಿ ನೋವು ನಾರಿಂಚೆ ಆಯ್ತಾ ಕೂತದೆ.
ಓ ಸರಿ ಕಣ್ ಬಾ, ಅಯ್ಯೋ ಏನು ಮಾಡೋದು, ಸರಿ ಕಣ ತಲೆ ಕೆಡ್ಸ್ಕೊಬೇಡ ಬಿಡು ಅತ್ತಗೆ, ಇನ್ನೇನು ಮಾಡೋಕ್ಕಾಗಿಲ್ಲ ಅತ್ತಗೆ, ಯಾಕೆ ಟೆನ್ಷನ್ ಮಾಡ್ಕೊಂಡಿಯೇ, ಅದೇನೋ ಅಂತಿದ್ರು ಅಂತ ಹಂಗೆ ಎಷ್ಟು ಇದು ಮಾಡ್ಕೊಂಡ್ರು ಅಷ್ಟೇ, ತಲೆಗೆಡ್ಸ್ಕೊಬೇಡ ಬಾ.
ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಪಾಪ ಮನೇಲಿ ಬಸ್ರಿ ಹೆಂಗೆ ಸೋಚ್ಕಟ್ಟಾಗಿ ನೋಡ್ಕೋಬೇಕು ಅಂತ ಜ್ಞಾನ ಇಲ್ಲ, ನೀವು ಹೋಗಿ ಮಗಳ ಮನೆ ಕೂತವಳಲ್ಲ, ಹಿಂಗಾದ್ರೆ ಚಂದ ಬಾ ಹೇಳಿ ನೀವೇ. ಅಯ್ಯೋ ಕರ್ಮ. ಅದಕ್ಕೆ ಹೊಸಿಯ ಯಾರನ್ನಾರು ಕೆಲ್ಸದವ್ರು ಹುಡ್ಕ್ಲ ಮಗ ಅಂತ ಅಂದೀವಿ, ಹುಡುಕ್ಲಿ ಬಿಡಿ ಅತ್ತಾಗೆ ಸೇರ್ಸ್ಕೊಳ್ಳೋದು ಇನ್ನೇನು ಮಾಡೋಕ್ಕದು, ಮನೆ ಬಂಗ ನಂಗೆ ಆಯ್ಕಿಲ್ವಲ್ಲ ಪಾಪ, ವೇಣು ಕೈಲೂ ಆಯ್ಕಿಲ್ಲ, ಅದಕ್ಕೆ ಎಲ್ಲಾರು ಕೆಲ್ಸದವ್ರು ನೋಡ್ಬಿಟ್ಟು ಸೇರ್ಸ್ಕೊಳ್ಳೋದು ಅಂತ ಕಣ್ರಪ್ಪ. ಸರಿ ಮತ್ತೆ ಬರೋರೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.